T V twenty four Kannada ನ್ಯೂಸ್ಗೆ ಸ್ವಾಗತ. ದೇಶಕ್ಕೆ ದೇಶದ ಜನತೆಗೆ ನಾನೇ ಗ್ಯಾರಂಟಿ ಅಂತ ಪ್ರಧಾನಿ ಮೋದಿ ಹೇಳ್ತಾ ಇದ್ದು, ಆದರೆ ಪ್ರಧಾನಿ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಎಷ್ಟು ಗ್ಯಾರಂಟಿ ನೀಡಿದೆ ಎಂಬ ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು ಅಂತ ಲೋಕೋಪಯೋಗಿ ಇಲಾಖೆ ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಯೋಜನೆಗಳೆಲ್ಲ ಟೀಕಿಸಿದ ಪ್ರಧಾನಿ ಮೋದಿ ಅವರು ಚುನಾವಣೆ ಗೆಲುವಿಗಾಗಿ ಪ್ರಚಾರ ಸಭೆಯಲ್ಲಿ ದೇಶಕ್ಕೆ ದೇಶದ ಜನತೆಗೆ ನಾನೇ ಗ್ಯಾರಂಟಿ ಎಂಬ ಹೇಳ್ತಿದ್ದಾರೆ. ಆದರೆ ಜನತೆಗೆ ಎಷ್ಟು ಗ್ಯಾರಂಟಿ ನೀಡಿದ್ದಾರೆ ಎಂಬ ಪಟ್ಟಿಯನ್ನ ಬಿಡುಗಡೆಗೊಳಿಸಬೇಕು ಆಗ್ರಹಿಸಿದರು. ಜನಕ್ಕೆ ಗ್ಯಾರಂಟಿ ಯೋಜನೆಗಳನ್ನ ನೀಡುವ ಮೂಲಕ ಅಭಿವೃದ್ಧಿ ಯೋಜನೆಗಳಿಗೂ ಕೂಡ ಹಣ ನೀಡ್ತಾ ಇದ್ದೇವೆ. ಕಾರಣ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತವಾಗಿದೆ ಎಂಬ ಬಿಜೆಪಿಯವರ ಆರೋಪ ಶುದ್ಧ ಸುಳ್ಳು ಅಂತ ಹೇಳಿದರು. ಚಿಕ್ಕೋಡಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮಾತನಾಡಿದ ಸಚಿವ ಸತೀಶ್, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಬಗ್ಗೆ ಜನರಲ್ಲಿ ಅಸಮಾಧಾನವಿದೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಜೊಲ್ಲೆ ವಿರುದ್ಧ ಅಸಮಾಧಾನ ಇರುವ ಬಗ್ಗೆ ನಮ್ಮ ಗಮನಕ್ಕೂ ಬಂದಿದೆ ಎಂದ ಅವರು, ನಾವು ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡುವುದಿಲ್ಲ, ನಿರಂತರವಾಗಿ ಜನರೊಂದಿಗೆ ಇರ್ತೀವಿ, ವಾರಕ್ಕೊಮ್ಮೆ ಭೇಟಿ ನೀಡಿ ಕಾರ್ಯಕರ್ತರಿಗೆ ಸ್ಪಂದಿಸ್ತೀವಿ ಎಂದರು. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ನಾಮಪತ್ರ ಸಲ್ಲಿಸುವ ಕುರಿತು ಮಾತನಾಡಿ, ನಾವು ಮೊದಲಿನಿಂದಲೂ ನಾಲ್ಕೈದು ಜನ ಮಾತ್ರ ನಾಮಪತ್ರ ಸಲ್ಲಿಸುತ್ತಾ ಬಂದಿದ್ದು, ಪ್ರಿಯಾಂಕಾ ಜಾರಕಿಹೊಳಿ ಅವರ ನಾಮಪತ್ರ ಸಲ್ಲಿಸುವ ವೇಳೆ ಹಳೆ ರೂಢಿಯನ್ನೇ ಮುಂದುವರಿಸ್ತೀವಿ ಎಂದರು. ನಾಮಪತ್ರ ಯಾವಾಗ ಸಲ್ಲಿಸಬೇಕೆಂದು ಇನ್ನೂ ಕೂಡ ನಿರ್ಧಾರ ಮಾಡಿಲ್ಲ. ಜಿಲ್ಲೆಯ ಎಲ್ಲ ಮುಖಂಡರೊಡನೆ ಚರ್ಚೆ ಮಾಡಿ ಯಾವಾಗ ನಾಮಪತ್ರ ಸಲ್ಲಿಸಬೇಕೆಂಬುದನ್ನು ತಿಳಿಸ್ತೀನಿ ಎಂದರು. ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಚುನಾವಣೆಯಲ್ಲಿ ಖಂಡಿತ ಪರಿಣಾಮ ಬೀರುತ್ತೆ. ನಮ್ಮ ಪಕ್ಷದ ಅಭಿವೃದ್ಧಿ ಗ್ಯಾರಂಟಿ ಕಳೆದ ಮೂವತ್ತು ವರ್ಷದಲ್ಲಿ ನಾವು ಜನಕ್ಕೆ ನೀಡಿದ ಸೇವೆಯನ್ನ ಆಧರಿಸಿ ಚುನಾವಣೆ ಎದುರಿಸ್ತೀವಿ ಎಂದರು. ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲುತ್ತಾರೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಸದ್ಯಕ್ಕೆ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲುತ್ತಾರೆ ಎಂದು ಮಾತ್ರ ಹೇಳಬಹುದು, ಆದರೆ ಅಷ್ಟೇ ಅಂತರದಿಂದ ಗೆಲ್ಲುತ್ತಾರೆ ಎಂದು ಈಗಲೇ ಹೇಳಲು ಆಗಲ್ಲ. ಇನ್ನು ಮೂವತ್ತು ದಿನಗಳ ನಂತರ ಚುನಾವಣೆ ಇದ್ದು ನಮ್ಮ ಕಾರ್ಯಕರ್ತರು ಯಾವ ರೀತಿ ಕೆಲಸ ಮಾಡ್ತಾರೆ ಎಂಬುದರ ಮೇಲೆ ಗೆಲುವಿನ ಲೆಕ್ಕಾಚಾರ ಆಧರಿಸುತ್ತೆ ಎಂದರು. Belagavi ಜಿಲ್ಲೆಯಲ್ಲಿಯೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಎದುರಾಗ್ತಾ ಇದ್ದು, ಕೃಷ್ಣಾ ನದಿಗೆ ಹಿಡ್ಕಲ್ ಡ್ಯಾಂ ಮೂಲಕ ಒಂದು ಟಿಎಂಸಿ ನೀರು ಹರಿಸಲು ಚರ್ಚೆ ಮಾಡಿದ್ದೇನೆ. ಕೃಷ್ಣಾ ನದಿಗೆ ನೀರು ಹರಿಸಿದ್ರೆ ಮಾಂಜರಿ, ಕುಡಚಿ, ಅಥಣಿಗೆ ನೀರು ತಲುಪಲಿದ್ದು ಜನರಿಗೆ ಅನುಕೂಲವಾಗಲಿದೆ ಎಂದರು.
ನೀವು ಹೇಳ್ಬೇಕು, ನಾವೇ ಹೇಳೋದು ಪ್ರಸ್ತುತ. ನಾ ಪತ್ರಿಕೆ ಅವ್ರಿಗೆ ಎಲ್ಲ ನಮ್ಗಿಂತ ಹೆಚ್ಚು ಕೊಡ್ತೈತೆ. ನೀವು ಹೇಳಬೇಕು, ನೀವು ವಿಶ್ಲೇಷಣೆ ಮಾಡಬೇಕು. ಹೌದು.
ಸವಾಲಾಗಿ ಸ್ವೀಕರಿಸಿದ್ರಿ ತಾವು?
ನೋಡಿ, ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡೋಲ್ಲ. ನಮಗಿರುವಂಥ ಅಡ್ವಾಂಟೇಜು, ಪ್ರತಿ ವಾರ ನಾನು ಕಾಂಗ್ರೆಸ್ ಆಫೀಸಲ್ಲಿ ಇರ್ತೀನಿ. ಹ್ಮ್ ಇದೇ ಚುನಾವಣೆ ಅಥವಾ ಇದೇ ಸಂಘಟನೆ, ಮತ್ತು ಪ್ರತಿ ತಾಲೂಕಿಗೆ ಕೂಡ ನಾವು ವಿಸಿಟ್ ಮಾಡ್ತೀವಿ. ಮಂತ್ರಿ ಆದ್ಮೇಲೆ ಸಮಸ್ಯೆಗಳನ್ನು ಕೇಳಲಿಕ್ಕೆ ಹೆಚ್ಚು ಕಮ್ಮಿ ಎಲ್ಲ ಕಡೆ ಕೂಡ್ತೀವಿ. ಸೊ ಹೀಗಾಗಿ ಕೆಲವರು ಚುನಾವಣೆ ಬಂದಾಗ ಅಷ್ಟೇ ಚುನಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ದು ನಿರಂತರವಾಗಿ ಚುನಾವಣೆ, ಸಂಘಟನೆ, ಜನರ ಸಮಸ್ಯೆ ಇರೋದ್ರಿಂದ ನಮ್ಗೆ ಚುನಾವಣೆ ಮಾಡಲಿಕ್ಕೆ ಬಹಳಷ್ಟು ಸುಲಭ ಆಗ್ತದೆ. ಸೊ ಹೀಗಾಗಿ ಅದ್ರ ಜೊತೆಗೆ ಪಕ್ಷ ಕೂಡ ದೊಡ್ಡದಾಗಿದೆ. ಸೊ ಇವೆರಡು ಕೂಡ Belagavi ಮತ್ತು ಚಿಕ್ಕೋಡಿಗೆ ನಮ್ಮ ಇಬ್ಬರು ಅಭ್ಯರ್ಥಿಗಳಿಗೆ ಗೆಲ್ಲಲಿಕ್ಕೆ ಇದು ಸಹಕಾರಿಯಾಗಿ ಆಗ್ತದೆ.
ಚಿಕ್ಕೋಡಿ ಭಾಗದಲ್ಲಿ ಸರ್ ಗೋ ಬ್ಯಾಕ್
ಬಹಳಷ್ಟು ಅವ್ರ ಬಗ್ಗೆ ಅಸಮಾಧಾನ ಇದೆ. ನಾವು ಕೂಡ ಹೋದಲ್ಲೆಲ್ಲ ಕೇಳ್ತೀವಿ ಅವ್ರನ್ನ, ಯಾರು ಬಂದಿಲ್ಲ ತರ, ಅವ್ರು ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಅಂತ ಸ್ಪಂದನೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯೋಜನೆ ನಾನು ಯೋಜನೆ ತಿಳಿದಾರ ಅಷ್ಟೇ. ಅವ್ರು ಕೇಂದ್ರ ಯಾವುದೇ ಮಾಡ್ತಿದ್ವು ಒಂದು ಯಾವುದೇ ಯೋಜನೆ ಅದು ನಂದೇ ತಿಳಿದಾರ ಹೊರತಾಗಿ ಅವ್ರ ಕಾರ್ಯಕರ್ತರ ಜೊತೆಗೆ ಆಗ್ಲಿ ಮುಖಂಡರ ಜೊತೆ ಅವ್ರ ಸಂಪರ್ಕ ಬಹಳ ಕಡಿಮೆ ಇದೆ. ಸೊ ಅದು ಅವ್ರ ಪಾರ್ಟಿ ಆಂತರಿಕ ವಿಚಾರ, ಅದು ಹೆಂಗ ಅವರು ಮಾಡ್ತಾರ ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹೋದಾಗ ಮಾತ್ರ ಅವ್ರ ಬಗ್ಗೆ ಇಷ್ಟು ಮೈನಸ್ ಪಾಯಿಂಟ್ಗಳನ್ನ ನಾ ಅಬ್ಸರ್ವ್ ಮಾಡಿದ್ವಿ. ಅದು ಅವ್ರ ಪಾರ್ಟಿ ಮುಖಂಡರ ಅವ್ರ ಪಕ್ಷ ತೀರ್ಮಾನ. ಈಗ ನಾವು ಸೋಲ್ತಾರೋ ಗೆಲ್ತಾರೋ ಅನ್ನೋ ಪ್ರಶ್ನೆ ಇಲ್ಲ. ನಾವ್ ಯಾರ ಬಗ್ಗೆ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನೇನು ಹೇಳಲಿಕ್ಕೆ ಹೋಗಲ್ಲ. ನಮ್ದು ಅಷ್ಟೇ, ನಾವೇನ್ ಕೆಲಸ ಮಾಡಿದ್ವಿ, ಇಷ್ಟು ಮಾಡಿದೀವಿ, ಇಷ್ಟು ನಮ್ಮನ್ನ ನೋಡಿ ಅಂತ ಅಷ್ಟೇ ಹೇಳೋರು ನಾವು. ಅವ್ರ ಹಂಗೆ ಹಿಂಗೆ ಅವ್ರನ್ನ ಬೈಕೋತ ಏನ್ ನಾವು ಹೋಗುದಿಲ್ಲ. ಅವ್ರು ಯಾಕೆ ಸೇರ್ಯಾರ ಅವ್ರನ್ನ ಕೇಳ್ಬೇಕು, ನೀವು ಯಾಕೆ ಸೇರಿದ್ರ ಅಂತ ನೀವು ಪ್ರಶ್ನೆ ಮಾಡ್ಬೇಕಾದ್ ಅವ್ರು ನಮ್ನಲ್ಲ. ಅಂಜದ ಬೆಟ್ಟ ನೀವು ಅವ್ರನ್ನ ಕೇಳ್ಬೇಕು. ನಾವ್ ಹೆಂಗ್ ಹೇಳಕ್ ಬರ್ತಾರೆ, ಎದ್ರಿದಾರೋ ಏನ್ ಧೈರ್ಯ ಇದೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು, ನೀವು ಅವ್ರು ಕೇಳಿ.
ರಾಜಕೀಯವಾಗಿ ಬಳಸ್ಕೊಳ್ತಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಸಾಕಷ್ಟು ಆರೋಪ ಮಾಡ್ತಾರೆ.
ಹೌದು, ಅದು ಐದು ವರ್ಷದಿಂದ ನಡೀತಾನೆ ಇದೆ, ಅದು ಆರೋಪ ನಡೀತಾನೆ ಇದೆ ಅದ್ರ ಬಗ್ಗೆ.
ಮತ್ತೆ ಮತ್ತೆ ಈಗ ಅದು.
ಅದು ಆರೋಪ ಇದ್ದೇ ಇದೆ, ಅದು ಅದ್ರ ಬಗ್ಗೆ ಬಹಳಷ್ಟು ಆರೋಪ ಅವಾಗಿಂದ ಕೇಳಿ ಬರ್ತಾ ಇನ್ನು ಇದೆ, ಮುಂದೆ ಕೂಡ ಹಾಗೆ ಅದು ಆರೋಪ ಮುಂದುವರಿತಾನೆ ಇರ್ತದೆ.
ಸರ್, ಎಲ್ಲೋ ಒಂದು ಕೇಂದ್ರ ಸರ್ಕಾರ ಇಡಿ I T ಬಿಟ್ಟು ನಿಮ್ನ ಹೆದರ್ಸ್ತಾ ಇದೆ. ಒಂದು ಕಡೆ ದೆಹಲಿಗೆ ಮುಖ್ಯಮಂತ್ರಿಗೆ ಅರವಿಂದ್ ಕೇಜ್ರಿವಾಲ್ನ ಬಂಧಿಸ್ತಾರೆ, ಅದೇ ತರನಾಗಿ ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನು ಬಂಧಿಸ್ತಾರೆ. ಆ ಈ ತರನಾಗಿ ಈ ವಿರೋಧ ಪಕ್ಷಗಳನ್ನ ಹೆದರ್ಸೋ ಕೆಲಸವನ್ನ ಈ ಬಿಜೆಪಿ ಮಾಡ್ತಾ ಇದೆ ಅಂತ
ಮಾಡ್ತಾ ಮಾಡ್ತಾ ಕಳೆದ ಐದು ವರ್ಷಗಳಿಂದ ಜಾಸ್ತಿ ಆಗಿದೆ. ಕಳೆದ ಐದು ವರ್ಷಗಳಿಂದ ಇದೇನು ಹೊಸದಲ್ಲ. ಸುಮಾರು ಯಾರ್ಯಾರ ಮ್ಯಾಗ ಅವ್ರು ಆರೋಪ ಮಾಡಿದ್ರು ಅವರೆಲ್ಲ ಬಿಜೆಪಿ ಸೇರಿದ ಮ್ಯಾಗ ಅದೆಲ್ಲ ಅಷ್ಟಕ್ಕೆ ಸ್ಥಗಿತಗೊಳ್ತಾರೆ. ಅವ್ರ ಮ್ಯಾಗ ಮುಂದೆ ಯಾವುದೇ ತನಿಖೆ ಮಾಡಿಲ್ಲ. ಯಾರು ಹೊಸಬ್ರದಾರ ಅವ್ರನ್ನೆಲ್ಲ ಹಿಡಿಯುವಂತ ಪ್ರಯತ್ನ ನಡೀತಾನೆ ಇದೆ.
ಈ ಸ- ಈ ಸಾರಿ ಚುನಾವಣೆ ಯಾವ ತರ ಅಗೇನಿಸ್ಟ್ ಆಗಿ ಹೋಗ್ತಾರಾ ಅಥವಾ ಜನರು ಕೆಲಸ ಮಾಡಿಲ್ಲ ಅಂತ ಹೇಳಿ ಹೋಗ್ತಾರಾ?
ನಾವು ಬಿ ಜೆ ಬಿಜೆಪಿ ಪ್ರಶ್ನೆ ಇಲ್ಲ.
ಅದ ನಿಮ್ಮದೇ ಆದಂತ ಗರ್ಗರ್ ಗ್ಯಾರಂಟಿ ಮತ್ತು ಪಂಚ ಗ್ಯಾರಂಟಿ ಇಟ್ಕೊಂಡು ಹೋಗ್ತಾರ.
ಎಸ್, ನಮ್ಮ ಪಕ್ಷದ ಅಭಿವೃದ್ಧಿ, ಗ್ಯಾರಂಟಿ, ನಾವು ಅವ್ರಿಗೆ ಕೊಟ್ಟಂತ ಸೇವೆ, ಕಳೆದ ಮೂವತ್ತು ವರ್ಷಗಳಲ್ಲಿ ನಾವು ವೈಯಕ್ತಿಕವಾಗಿ ಮಾಡಿರುವಂಥ ಸೇವೆ ಮೇಲೆ ನಾವು ಮತಗಳನ್ನು ಕೇಳ್ತೀವಿ ಹೊರತಾಗಿ ಬಿಜೆಪಿ ಆಗಲಿ ಮೋದಿ ಅವರಾಗಲಿ ಇಲ್ಲಿ ಚುನಾವಣೆ ಪ್ರಶ್ನೆ ನಮಗೆ ಬರೋದಿಲ್ಲ.
ಸರ್, ಇಂಡಿಯಾ ಗಠಬಂಧನದ ನಾಯಕರುಗಳು ಪ್ರಚಾರ ಯಾರಾದ್ರೂ ಬರ್ತಾರೆ ನ್ಯಾಷನಲ್ ಲೀಡರ್.
ಬರ್ತಾರೆ, ಇನ್ನೂ ಟೈಮ್ ಇದೆ. ಇನ್ನೂ ಹನ್ನೆರಡು ನಂತರ ಪ್ರಾರಂಭ ನಮ್ಮದು. ನಾಮಪತ್ರ ಹತ್ತೊಂಬತ್ತು ಮುಗಿಬೇಕು, ಅದಾದ ನಂತರ ಸ್ಟಾರ್ಟು.
ಚುನಾವಣೆ ಮುಗಿದ್ಮೇಲೆ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗ್ತಾವ ಬಿಜೆಪಿ ಅವರು.
ಅವ್ರು ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ, ಅವ್ರು ಹೇಳತ್ತಾರ. ನಾವಿಲ್ಲ ಅಂತ ಹೇಳೋರಲ್ಲ. ಸಿದ್ದರಾಮಯ್ಯ ಹೇಳಿದ ಮ್ಯಾಗ ಅದ ಪ್ರಶ್ನೆ ಇಲ್ಲ.
ಸರ್, ಈಗ ನೀವು ಚಿಕ್ಕೋಡಿ ಒಳಗೆ ಏನು ಪ್ರಚಾರ ಮಾಡ್ತಿದ್ದೀರಿ, ಇದು ನಿಮ್ಗೆ ಹೆಂಗೆ ಅನ್ಸೈತ್ರಿ? ಪ್ರಿಯಾಂಕಾ ವರ್ಸಸ್ ಜೊಲ್ಲೆ ಅನಿಸ್ತದೆಯೋ ಅಥವಾ ಮೋದಿ ಅನಿಸ್ತದೆಯೋ?
ಮೋದಿ ಇಲ್ಲವೇ ಇಲ್ಲ, ಮೋದಿ ಅಲ್ಲಿ ಪಾರ್ಟಿ ಇಲ್ಲೇ ಇಲ್ಲ. ಓನ್ಲಿ ಜೊಲ್ಲೆ ವರ್ಸಸ್ ಪ್ರಿಯಾಂಕಾ ಜಾರಕಿಹೊಳಿನ ಪ್ಲಸ್ ಡೆವಲಪ್ಮೆಂಟ್.
ಈ ಸಂದರ್ಭದಲ್ಲಿ Belagavi ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ಕಾಂಗ್ರೆಸ್ ಮುಖಂಡರು ಆದ ರಾಜೇಂದ್ರ ಪಾಟೀಲ್, ರಾಜದೀಪ್ ಕೌಜಲಗಿ, ಪರಶುರಾಮ್ ದಗೆ, ಸಿದ್ದಿಕಿ ಅಂಕಲಿಗಿ, ಮಂಜು ಕಾಂಬಳೆ, ಅಬೀಬ್ ಶಿಲೇದಾರ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.